ಬೇಸಿಗೆಯಲ್ಲಿ ಎಷ್ಟು ಲೀಟರ್ ನೀರು ಕುಡಿಯೋದ್ರಿಂದ ಆರೋಗ್ಯಕ್ಕೆ ಉತ್ತಮ? ನೀರು ಕುಡಿಯದೇ ಇದ್ರೆ ಏನಾಗುತ್ತೆ? ಇಲ್ಲಿದೆ ನೋಡಿ ಉತ್ತರ. ಆರೋಗ್ಯಕರ ಜೀವನ ಶೈಲಿಯನ್ನ ನಿರ್ವಹಿಸುವ ಕ್ರಮದಲ್ಲಿ ನೀರು ಕುಡಿಯೋದು ಬಹಳ ಮುಖ್ಯವಾಗಿರುತ್ತೆ. ದೇಹಕ್ಕೆ ಪ್ರತಿದಿನ ಇಂತಿಷ್ಟು ನೀರಿನ ಅಗತ್ಯ ಇರುತ್ತೆ. ನೀರು ಕುಡಿಯೋದ್ರಿಂದ ದೇಹದ ಸಕಲ ಅಂಗಾಂಗಗಳ ಕಾರ್ಯಕ್ಷಮತೆ ಸುಧಾರಿಸುತ್ತೆ. ಹೆಚ್ಚು ನೀರನ್ನ ಕುಡಿಯೋದ್ರಿಂದ ತೂಕ ಇಳಿಕೆ ಕೂಡ ಸಾಧ್ಯವಾಗುತ್ತೆ. ನಾವು ಪ್ರತಿದಿನ ಕುಡಿಯುವ ನೀರಿನ ಪ್ರಮಾಣ ನಮ್ಮ ಲಿಂಗ, ಚಟುವಟಿಕೆ, ಆರೋಗ್ಯದ ಪರಿಸ್ಥಿತಿ ಹಾಗೆ ತೂಕದಂತಹ ಅಂಶಗಳನ್ನು ಅವಲಂಬಿಸಿರುತ್ತೆ. ದಿನಕ್ಕೆ ಗರಿಷ್ಠ ಎಂಟು ಲೋಟ ಅಥವಾ ಎರಡು ಲೀಟರ್ ನೀರನ್ನ ಕುಡಿಯೋದು ಅತ್ಯಗತ್ಯವಾಗಿದೆ ಅಂತ ವೈದ್ಯರು ಹೇಳ್ತಾರೆ. ಆದರೆ ಕೆಲವು ಪೌಷ್ಟಿಕ ತಜ್ಞರು ನಾಲ್ಕು ಲೀಟರ್ನಷ್ಟು ನೀರನ್ನ ಕುಡಿಯಲು ಸಲಹೆ ನೀಡ್ತಾರೆ. ನಮ್ಮ ದೇಹಕ್ಕೆ ಶೇಕಡ ಎಪ್ಪತ್ತರಷ್ಟು ನೀರು ಬೇಕಾಗುತ್ತೆ. ಈ ನೀರು ಮೂತ್ರ ಮತ್ತು ಬೆವರಿನ ಮೂಲಕ ನಮ್ಮ ದೇಹದಿಂದ ವಿಷಾಂಶವನ್ನ ಹೊರಹಾಕಲು ಸಹಾಯ ಮಾಡುತ್ತೆ. ಹೀಗಾಗಿ ನೀರನ್ನ ಕುಡಿಯೋದು ಬಹಳ ಅವಶ್ಯಕವಾಗಿದೆ. ನೀರು ನಮ್ಮ ಚರ್ಮವನ್ನ ನಯಗೊಳಿಸಲು ಹಾಗೆ ದೇಹದಲ್ಲಿ ಸಂವೇದನೆಗಳನ್ನ ಹೆಚ್ಚಿಸಲು ಸಹಾಯ ಮಾಡುತ್ತೆ. ದಿನಕ್ಕೆ ಸರಾಸರಿ ಎಂಟು ಗ್ಲಾಸ್ ನೀರು ಕುಡಿಯೋದು ದೇಹಕ್ಕೆ ಸಾಕಾಗುತ್ತೆ. ಇದು ಅಧ್ಯಯನವನ್ನ ತಿಳಿಸಿ ಹೇಳುತ್ತೆ. ನೀವು ಸಾಕಾಗುವಷ್ಟು ನೀರು ಕುಡಿಯದಿದ್ರೆ ನಿಮ್ಮ ದೇಹದ ಉಷ್ಣತೆಯನ್ನ ನಿಯಂತ್ರಿಸಲಾಗುವುದಿಲ್ಲ. ಹೆಚ್ಚು ನೀರು ಕುಡಿಯೋದ್ರಿಂದ ನಮ್ಮ ದೇಹಕ್ಕೆ ಹಲವಾರು ಪ್ರಯೋಜನಗಳಿದೆ. ಆದರೆ ಅನೇಕರು ಬಾಯಾರಿಕೆ ಆದಾಗ ಮಾತ್ರ ನೀರು ಕುಡಿತಾರೆ. ಇದರಿಂದ ಸಮರ್ಪಕವಾದಂತಹ ಲಾಭ ದೊರೆಯುವುದಿಲ್ಲ. ಪ್ರತಿದಿನ ಎರಡು ಲೀಟರ್ನಿಂದ ಮೂರು ಲೀಟರ್ನಷ್ಟು ನೀರನ್ನ ಸೇವಿಸೋದು ಬಹಳ ಉತ್ತಮ. ಬೇಸಿಗೆಯಲ್ಲಿ ನಿಮ್ಮ ದೇಹವು ಶಕ್ತಿಯ ಕೊರತೆಯನ್ನು ಅನುಭವಿಸಬಹುದು. ದೀರ್ಘಕಾಲದ ನಿರ್ಜಲೀಕರಣವು ಮೆದುಳಿನ ಮೇಲೆ ಪರಿಣಾಮ ಬೀರಬಹುದು. ಬೇಸಿಗೆಯಲ್ಲಿ ಕನಿಷ್ಠ ನಾಲ್ಕು ಲೀಟರ್ ನೀರನ್ನ ಕುಡಿಯೋದು ದೈಹಿಕ ಮತ್ತು ಮಾನಸಿಕ ಆರೋಗ್ಯದ ದೃಷ್ಟಿಯಿಂದ ಉತ್ತಮವಾಗಿದೆ. ನೀರಿಗೆ ಕ್ಯಾಲೋರಿ ಇಲ್ಲ. ಇದು ದೇಹದಲ್ಲಿ ಸಂಗ್ರಹವಾಗಿರುವಂತಹ ಕ್ಯಾಲೋರಿಗಳನ್ನ ಕರಗಿಸಲು ನೀರು ಸಹಾಯ ಮಾಡುತ್ತೆ. ಹಸಿವಿನಿಂದ ಸಂವೇದನೆಯನ್ನ ನಿಯಂತ್ರಿಸುತ್ತೆ. ಅತಿಯಾಗಿ ತಿನ್ನುವುದನ್ನ ಇದು ತಪ್ಪಿಸುತ್ತೆ. ಚರ್ಮದ ಸೌಂದರ್ಯವನ್ನ ಇದು ಹೆಚ್ಚಿಸುತ್ತೆ. ಚರ್ಮವು ನೀರಿನಿಂದ ತುಂಬಿದೆ ಎಂದು ನಾವು ಅರ್ಥ ಮಾಡಿಕೊಳ್ಬೇಕು. ನಮ್ಮ ಚರ್ಮವು ನಿರ್ಜಲೀಕರಣಗೊಂಡಿದ್ರೆ ಅದು ಶುಷ್ಕ ಮತ್ತು ಸುಕ್ಕುಗಟ್ಟಿದಂತೆ ಕಾಣುತ್ತೆ. ಹೀಗಾಗಿ ಸಾಕಷ್ಟು ನೀರನ್ನ ತೆಗೆದುಕೊಳ್ಳಿ. ಬೇಸಿಗೆಯಲ್ಲಿ ಹೆಚ್ಚು ನೀರನ್ನ ಕುಡಿಯಿರಿ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.